ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ.
ಬಹಳಷ್ಟು ವರ್ಷಗಳ ನಂತರ ನಮ್ಮ ಕುಕ್ಕೆ ಕ್ಷೇತ್ರದಲ್ಲಿ ಈ ಒಂದು ಸಂಭ್ರಮದ ವಾತಾವರಣ ಕಾಣ್ತಾ ಇದ್ದೇನೆ. ಈ ಒಂದು ನಮ್ಮ ಕ್ಷೇತ್ರದ ಆಡಳಿತಕ್ಕೊಳಪಟ್ಟಂತಹ ಈ ಒಂದು ಪದವಿ ಪೂರ್ವ ವಿದ್ಯಾಲಯದಲ್ಲಿ ಬಹುಶಃ ನಮ್ಮ ನಾಡಗೀತೆಯಲ್ಲಿರುವಂತಹ ಪ್ರತಿಯೊಂದು ಪದಗಳು ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಅನ್ವಯಿಸ್ತದೆ ಅಂತ ಹೇಳುವಂಥ ನಾನು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಸರ್ವ ಜನಾಂಗದ ಶಾಂತಿಯ ತೋಟ ಎಂಬಂಥ ಮಾತು ಇಲ್ಲಿ ಸಾಕಾರಗೊಳ್ತಿದೆ. ನನಗೆ ಒಂದಷ್ಟು ಸಮಯದ ಮುಂಚೆ ಅಲ್ಲಿ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಈ ಕ್ರೀಡಾ ಕಾರ್ಯಕ್ರಮದ ಒಂದು ಮೆರವಣಿಗೆಯನ್ನು ಉದ್ಘಾಟನೆ ಮಾಡುವಾಗ ಹೊರ ಜಿಲ್ಲೆಯಿಂದ ಬಂದಂಥ ಒಂದಷ್ಟು ಅಧ್ಯಾಪಕ ವರ್ಗದವರು ಸಿಕ್ಕಿದ್ರು. ಎಲ್ಲರ ಬಾಯಲ್ಲಿ ಒಂದೇ ಮಾತು, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಈ ಒಂದು ಕ್ರೀಡಾಕೂಟ ಆಯೋಜನೆ ಆಗ್ತಾ ಇರೋದರಿಂದ ನಾವೆಲ್ಲ ಅತ್ಯಂತ ಆಸಕ್ತಿಯಿಂದ ಬಂದಿದ್ದೇವೆ ಅಂತ. ಬಹಳಷ್ಟು ಸಂತೋಷವಾಯಿತು. ಯಾಕೆಂತ ಹೇಳಿದರೆ ಕ್ಷೇತ್ರಕ್ಕೆ ದಿನನಿತ್ಯ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ, ಅದರಲ್ಲೂ ಉತ್ತರ ಕರ್ನಾಟಕದಿಂದ ಬಹಳಷ್ಟು ಜಾಸ್ತಿ ಮಂದಿ. ಈ ಬಾರಿಯಂತೂ ನಮ್ಮ ರಾಜ್ಯ ಸರ್ಕಾರದ ಶಕ್ತಿ ಯೋಜನೆ KSRTC ಬಸ್ಸಿನಲ್ಲಿ ಉಚಿತ ಪ್ರಯಾಣ ಬಂದ ನಂತರ ಅತ್ಯಂತ ಹೆಚ್ಚು ಜನ ಬರ್ತಾ ಇದ್ದಾರೆ ಅಂತ ಹೇಳುವಂಥದ್ದು ನಮ್ಮ ಸರ್ಕಾರಕ್ಕೂ ನಮ್ಮ ದೇವಸ್ಥಾನಕ್ಕೂ ಬಹಳಷ್ಟು ಹೆಮ್ಮೆಯ ವಿಷಯ. ಮತ್ತು ಇನ್ನೊಂದು ನಮ್ಮ ಈ ಕ್ಷೇತ್ರದ ಮಹಿಮೆ, ಇಲ್ಲಿ ನಡೆಸುವಂಥ ಸೇವೆಗಳು, ಇಲ್ಲಿ ಮಾಡುವಂಥ ಪೂಜೆಗಳು ನಿಷ್ಠೆಯಿಂದ ಮತ್ತು ಭಕ್ತಿಯಿಂದ ಮಾಡಿದರೆ ಎಲ್ರಿಗೂ ಕೂಡ ಫಲ ಕೊಟ್ಟಿದೆ. ಆ ಒಂದು ಕಾರಣದಿಂದಾಗಿ ಈ ಒಂದು ಕ್ರೀಡಾಕೂಟ ಇವತ್ತು ಮತ್ತಷ್ಟು ಜಾಸ್ತಿ ಮೆರುಗನ್ನು ಪಡ್ಕೊಂಡಿದೆ, ಯಶಸ್ವಿಯಾಗಿದೆ ಅಂತ ನಾನು ಅತ್ಯಂತ ಸಂಭ್ರಮದಿಂದ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಇಂಥ ಒಂದು ಕ್ರೀಡಾಂಗಣ ಮಲೆನಾಡಿನ ಈ ಒಂದು ಹಚ್ಚ ಹಸುರಿನ ಕಾಡಿನ ಮಧ್ಯದಲ್ಲಿರುವಂತಹ ನಮ್ಮ ಸಂಸ್ಥೆ, ಇಲ್ಲಿ ಸಿಗುವಂತಹ ಪ್ರಕೃತಿಯ ಶಿಕ್ಷಣ, ಇಂಥ ಒಂದು ಕ್ರೀಡಾಂಗಣ ಬಹುಶಃ ನಿಮಗೆ ಎಲ್ಲಿ ಕೂಡ ಸಿಗಲಿಕ್ಕಿಲ್ಲ. ಆ ನಿಟ್ಟಿನಲ್ಲಿ ಕೂಡ ನಾನು ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತಿರೋಕ್ಕೆ ಅತ್ಯಂತ ಹೆಮ್ಮೆ ಪಡ್ತಾ ಇದ್ದೇನೆ.
ಈ ಕಾರ್ಯಕ್ರಮಕ್ಕೆ ಇನ್ನೊಂದು ಮಾತು ನಾನು ಹೇಳಲೇಬೇಕು. ನಮ್ಮ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರಾದ ಸೋಮಶೇಖರ್ ನಾಯಕ್ ಮತ್ತು ಅವರ ನೇತೃತ್ವದ ಎಲ್ಲ ಸಿಬ್ಬಂದಿ ವರ್ಗಗಳು ಮತ್ತು ಇಲ್ಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಅವರ ಪೋಷಕರು, ಇವರೆಲ್ಲರ ಸತತ ಪ್ರಯತ್ನದಿಂದ, ಅವರ ಒಂದು ಸಮರ್ಪಣಾ ಮನೋಭಾವದಿಂದ ಈ ಒಂದು ಕ್ರೀಡಾಕೂಟ ಇವತ್ತು ಅತ್ಯಂತ ಶಿಸ್ತಿನಿಂದ ಯಶಸ್ವಿಯಾಗಿ ಸುಂದರವಾಗಿ ರೂಪುಗೊಂಡಿದೆ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಅವರಿಗೆ ಕ್ಷೇತ್ರದ ಪರವಾಗಿ ಮತ್ತು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ದಯವಿಟ್ಟು ಒಂದು ಜೋರಾದ ಕೈಚಪ್ಪಾಳೆ ಬರಬೇಕು ನಮ್ಮ ಸೋಮಶೇಖರ್ ಮತ್ತು ಅವರ ತಂಡದವರಿಗೆ. ಶಿಕ್ಷಣ ಇಲಾಖೆಯ ವತಿಯಿಂದ ಈ ಒಂದು ಆಯೋಜಿಸುತ್ತಿರುವಂಥ ಈ ಕಾರ್ಯಕ್ರಮ, ಕರ್ನಾಟಕ ಸರ್ಕಾರದ ಶಿಕ್ಷಣ ಇಲಾಖೆ ಕಾರ್ಯಕ್ರಮಕ್ಕೆ ನಮ್ಮ ಆಡಳಿತ ಮಂಡಳಿ ವತಿಯಿಂದ ಒಂದಷ್ಟು ಸಹಕಾರಗಳನ್ನು ನಾವು ಕೊಟ್ಟಿದ್ದೇವೆ ಅಷ್ಟೇ. ಬಂದಂಥ ವಿದ್ಯಾರ್ಥಿ ಅತಿಥಿಗಳಿಗೆ, ವಿದ್ಯಾರ್ಥಿಗಳು, ನಾನಿವತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕ್ರೀಡಾಪಟುಗಳು ಅಂತ ಹೇಳುವುದಿಲ್ಲ, ನಮ್ಮ ಕ್ಷೇತ್ರಕ್ಕೆ ಬಂದಂಥ ಅತಿಥಿಗಳು ನೀವೆಲ್ಲ. ಬಹುಶಃ ಎಲ್ಲರೂ ಕೂಡ ನಾಳೆ ಈ ಒಂದು ಕ್ರೀಡಾಕೂಟ ಮುಗಿದ ನಂತರ ದೇವಸ್ಥಾನಕ್ಕೆ ಬರಬೇಕು, ದೇವರ ದರ್ಶನ ಮಾಡಿ ಅನುಗ್ರಹವನ್ನು ಪಡ್ಕೊಳ್ಬೇಕು, ದೇವರ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನೊಂದು ಸಂಭ್ರಮದ ದಿನ ಅಂತ ಹೇಳಿದರೆ, ನಾನೀಗ ಈ ಒಂದು ಕಾರ್ಯಕ್ರಮ ಮುಗಿಸಿ ಕುಂದಾಪುರ, ಉಡುಪಿ ತಾಲೂಕು ಕುಂದಾಪುರದ, ಉಡುಪಿ ಜಿಲ್ಲೆ ಕುಂದಾಪುರದ ಕೋಟೇಶ್ವರಕ್ಕೆ ಹೊರಟಿದ್ದೇನೆ. ಆ ಒಂದು ವಿಚಾರವನ್ನು ನಾನು ಹೇಳಲೇಬೇಕು. ನಮ್ಮ ಕ್ಷೇತ್ರಕ್ಕೆ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಸುಳ್ಯದ ಕುರುಂಜಿ ವೆಂಕಟರಮಣ ಗೌಡ ಅವರ ಕುಟುಂಬದವರು, ಕುರುಂಜಿಯ ಸುಳ್ಯದ ಒಂದು ಅಮರ ಶಿಲ್ಪಿ ಅಂತಲೇ ಅವರನ್ನು ಕರೀತಾರೆ, ಶಿಕ್ಷಣ ಸಂಸ್ಥೆಗಳ ರೂವಾರಿ ಅವರು ಇವತ್ತು ನಾಳೆ ನಮ್ಮ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಒಂದು ಸುಂದರವಾದ ಬೆಳ್ಳಿ ರಥವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಸುಮಾರು 2 ಕೋಟಿ ಮೌಲ್ಯದ ಬೆಳ್ಳಿ ರಥವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಇವತ್ತು ನಾವು ಒಂದಷ್ಟು ಧಾರ್ಮಿಕ ಕಾರ್ಯಕ್ರಮಗಳನ್ನು ನೆರವೇರಿಸೋಕ್ಕೋಸ್ಕರ ಆ ರಥ ತಯಾರಾಗುತ್ತಿರುವಂತಹ ಕುಂದಾಪುರದ ಕೋಟೇಶ್ವರಕ್ಕೆ ನಾವೆಲ್ಲ ಹೋಗ್ತಾ ಇದ್ದೇವೆ. ಬಹುಶಃ ಇಂಥ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಿಮ್ಮೆಲ್ಲ ಮಕ್ಕಳ ಇರ್ಬೋದು, ಎಲ್ಲ ಜಿಲ್ಲೆಗಳಿಂದ ಬಂದಿರುವಂಥ, ಕರ್ನಾಟಕ ರಾಜ್ಯದ ಎಲ್ಲ ಪ್ರದೇಶಗಳಿಂದ ಬಂದಿರುವಂಥ ಪ್ರತಿನಿಧಿಗಳನ್ನು, ನಿಮ್ಮೆಲ್ಲರ ಹಾರೈಕೆಗಳನ್ನು ಪಡ್ಕೊಂಡು ನಾನು ಹೋಗ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಸಂಭ್ರಮಿಸ್ತಾ ಇದ್ದೇನೆ. ನಾಡಿದ್ದು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಬೆಳ್ಳಿ ರಥ ಸಮರ್ಪಣೆ ಆಗಲಿಕ್ಕಿದೆ. ಮುಂದಿನ ದಿನಗಳಲ್ಲಿ ಎಲ್ಲ ಭಕ್ತರು ಬಂದು ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯ ದೇವರನ್ನು ಬೆಳ್ಳಿಯ ರಥದಲ್ಲಿ ಉತ್ಸವ ಮಾಡುವುದರ ಮೂಲಕ ಸೇವೆ ಮಾಡ್ಬೋದು. ಅದೇ ರೀತಿ ಇದೇ ತಿಂಗಳ 25 ಮತ್ತು 26ನೇ ದಿನಾಂಕದಂದು ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದ ವಾರ್ಷಿಕ ಬ್ರಹ್ಮರಥೋತ್ಸವ ನೆರವೇರಲಿಕ್ಕಿದೆ. ಎಲ್ಲ ವಿದ್ಯಾರ್ಥಿಗಳನ್ನು, ವಿದ್ಯಾರ್ಥಿಗಳೊಂದಿಗೆ ಬಂದಿರುವಂತಹ ಅಧ್ಯಾಪಕ ಮಿತ್ರರನ್ನು ಮತ್ತು ಎಲ್ಲ ಜಿಲ್ಲೆಯ ನಿಮ್ಮೆಲ್ಲರ ಪೋಷಕರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಈ ಸಂದರ್ಭದಲ್ಲಿ ಆಹ್ವಾನಿಸಲಿಕ್ಕೆ, ಸ್ವಾಗತಿಸಲಿಕ್ಕೆ ಕೂಡ ನನಗೊಂದು ಸದಾವಕಾಶ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಹೇಳುತ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಕ್ರೀಡಾಪಟುಗಳು ಈ ಕ್ರೀಡೆಯ ಮೂಲಕ ಮುಂದಿನ ಹದಿಹರೆಯದ ಎಲ್ಲ ಮಕ್ಕಳು ನೀವೆಲ್ಲ ಮುಂದಿನ ನಮ್ಮ ಜನಾಂಗ, ಮುಂದಿನ ನಮ್ಮ ದೇಶವನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಲಿಕ್ಕಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ಒಂದು ಕ್ರೀಡಾಕೂಟ ನಿಮಗೆ ಸಹಕಾರ ಆಗಲಿ. ಎಲ್ಲ ಒಂದು ಸಾಮರಸ್ಯ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಊರಿನಲ್ಲಿ ಸರ್ವ ಜನಾಂಗದ ಒಂದು ಶಾಂತಿಯ ತೋಟ ಅಂತ ಏನು ನಮ್ಮ ನಾಡಗೀತೆಯಲ್ಲಿ ಹೇಳಿದ್ದಾರೆ, ಅದೇ ರೀತಿ ಶಾಂತಿ, ಸಾಮರಸ್ಯ, ಒಗ್ಗಟ್ಟು ನೆಲೆಸಲಿ ಅಂತ ಶ್ರೀ ಸುಬ್ರಹ್ಮಣ್ಯ ದೇವರಲ್ಲಿ ಪ್ರಾರ್ಥಿಸುತ್ತಾ, ಎಲ್ಲ ಕ್ರೀಡಾಪಟುಗಳಿಗೆ ಮತ್ತೊಮ್ಮೆ ಶ್ರೀ ಸುಬ್ರಹ್ಮಣ್ಯ, ಶ್ರೀ ನಾಗದೇವರು, ಶ್ರೀ ಕ್ಷೇತ್ರದ ಎಲ್ಲ ದೈವ ದೇವರುಗಳು ಅನುಗ್ರಹಿಸಲಿ. ಎಲ್ಲರೂ ಚೆನ್ನಾಗಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳಿ, ಎಲ್ಲರೂ ಕೂಡ ವಿಜೇತರಾಗಿದ್ದು ನಾನು ಹಾರೈಸ್ತೇನೆ. ಯಾರು ಕೂಡ ಸೋಲು ಗೆಲುವನ್ನು ಸಮಾನವಾಗಿ ಎಲ್ಲರೂ ಕೂಡ ಸ್ವೀಕರಿಸಿ ಕ್ರೀಡಾ ಮನೋಭಾವವನ್ನು ಇಲ್ಲಿ ಈ ಒಂದು ಕ್ರೀಡಾಕೂಟದಲ್ಲಿ ಕ್ರೀಡಾ ಮನೋಭಾವವನ್ನು ತೋರಿಸಿ ಎಲ್ರಿಗೂ ಕೂಡ ಮಾದರಿಯಾಗಿ ಮುಂದಿನ ನಿಮ್ಮ ಜೀವನ ಒಳ್ಳೆಯದಾಗಲಿ, ಮುಂದಿನ ನಿಮ್ಮ ಭವಿಷ್ಯ ಒಳ್ಳೆಯದಾಗಲಿ, ಎಲ್ಲರೂ ಬೇರೆ ಬೇರೆ ಕ್ಷೇತ್ರದಲ್ಲಿ ಉನ್ನತವಾದ ಸಾಧನೆಯನ್ನು ಮಾಡುವಂಥ ಅನುಗ್ರಹವನ್ನು ಶ್ರೀ ಸುಬ್ರಹ್ಮಣ್ಯ ದೇವರು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಕೂಡ ವಂದಿಸ್ತಾ, ಮತ್ತೊಮ್ಮೆ ಎಲ್ರಿಗೂ ಕೂಡ ವಂದಿಸ್ತಾ, ಎಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ನಾನೊಂದೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಒಬ್ಬರನ್ನು ಬಿಡದೆ ಹಾಗೆ ಎಲ್ಲರೂ ಕೂಡ ಸಂಬೋಧಿಸಿದ್ದಾರೆ. ಎಲ್ಲರನ್ನೂ ಕೂಡ ನಾನು ಮತ್ತೆ ಎಲ್ರಿಗೂ ನಮಸ್ಕರಿಸುತ್ತಾ, ಈ ದಿನ ನಾವು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಬೆಂಗಳೂರು ಮತ್ತು ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಶ್ರೀ ಸುಬ್ರಹ್ಮಣ್ಯೇಶ್ವರ ಪದವಿ ಪೂರ್ವ ಕಾಲೇಜು ಸುಬ್ರಹ್ಮಣ್ಯ ಇವರ ಸಂಯುಕ್ತ ಆಶ್ರಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ನನ್ನ ಎಲ್ಲ ಸಂಸ್ಥೆಗಳ ಸಹೋದ್ಯೋಗಿ ಬಂಧುಗಳ ಹಾಗೂ ಕ್ರೀಡಾಭಿಮಾನಿಗಳ ಸಹಕಾರದೊಂದಿಗೆ ಈ ದಿನ ರಾಜ್ಯ ಮಟ್ಟದ ನೆಟ್ಬಾಲ್ ಪಂದ್ಯಾಟವು ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಇರುವಿಕೆಯಲ್ಲಿ ಉದ್ಘಾಟನೆಗೊಳ್ಳುತ್ತಿರುವುದು ನಮಗೆಲ್ಲ ಸಂತಸ ಹಾಗೂ ಹೆಮ್ಮೆಯ ವಿಚಾರವಾಗಿರುತ್ತದೆ. ದಕ್ಷಿಣ ಕನ್ನಡ ಜಿಲ್ಲೆ ಶಿಕ್ಷಣಕ್ಕೆ ಹಾಗೂ ಕ್ರೀಡೆಗೆ ಶಿಸ್ತುಬದ್ಧವಾದ ಪ್ರೋತ್ಸಾಹವನ್ನು ನೀಡುತ್ತಿರುವುದು ಹೆಮ್ಮೆಯ ವಿಚಾರವಾಗಿರುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಹೇಗೆ ಮುಂಚೂಣಿಯಲ್ಲಿರುತ್ತೇವೆಯೋ ಹಾಗೆಯೇ ಕ್ರೀಡೆಯಲ್ಲೂ ಅದೇ ಸ್ಥಾನವನ್ನು ಉಳಿಸಿಕೊಂಡಿರುವುದು ನಮ್ಮ ಹಿರಿಮೆಯಾಗಿದೆ. ಈ ಶೈಕ್ಷಣಿಕ ಸಾಲಿನಲ್ಲಿ ರಾಜ್ಯ ಮಟ್ಟದ ನೆಟ್ಬಾಲ್ ಪಂದ್ಯಾಟವನ್ನು ಆಯೋಜಿಸಲು ಅನುಮತಿ ನೀಡಿದ ನಮ್ಮ ಇಲಾಖೆ ನಮ್ಮ ಶ್ರಮ ಹಾಗೂ ಅನುಭವವನ್ನು ಗುರುತಿಸಿ 2025-26ನೇ ಸಾಲಿನ ರಾಷ್ಟ್ರಮಟ್ಟದ ನೆಟ್ಬಾಲ್ ಆಯೋಜನೆಗೆ ಅನುಮತಿಯನ್ನು ನೀಡಿರುವುದು ನಮ್ಮ ಶ್ರಮಕ್ಕೆ ಸಿಕ್ಕ ಗೌರವವಾಗಿರುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ, ಹಲವಾರು ಕ್ರೀಡೆಗಳನ್ನು ಸತತವಾಗಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಆಯೋಜಿಸಿದ ಅನುಭವದೊಂದಿಗೆ ಈ ಬಾರಿಯ ರಾಷ್ಟ್ರಮಟ್ಟದ ನೆಟ್‌ಬಾಲ್ ಪಂದ್ಯಾಟಕ್ಕೆ ತಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಪ್ರತಿ ಬಾರಿಯೂ ರಾಜ್ಯ, ರಾಷ್ಟ್ರಮಟ್ಟದ ಕ್ರೀಡೆಗಳನ್ನು ಆಯೋಜನೆ ಮಾಡಿದಂತಹ ಸಂದರ್ಭದಲ್ಲಿ ಭಾಗವಹಿಸಿದ ಕ್ರೀಡಾಳುಗಳು, ಕ್ರೀಡಾಧಿಕಾರಿಗಳು ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳಿಂದ ನಾವು ನೀಡಿದ ವ್ಯವಸ್ಥೆಗಳ ಬಗ್ಗೆ ಯಾವುದೇ ರೀತಿಯ ಟೀಕೆಗಳಿಲ್ಲದೆ ಇನ್ನಷ್ಟು ಪ್ರೋತ್ಸಾಹಿಸಿರುವುದು ನಮ್ಮ ಶ್ರಮಕ್ಕೆ ಸಿಕ್ಕ ಗೌರವವಾಗಿರುತ್ತದೆ. ಈ ಎಲ್ಲ ನೆನಪುಗಳು ಹಾಗೂ ಈ ಕ್ಷೇತ್ರದ ಶಕ್ತಿಯಾಗಿರುವಂತಹ ನಮ್ಮೆಲ್ಲರ ನಂಬುಗೆಯ ಶ್ರೀ ಸುಬ್ರಹ್ಮಣ್ಯನಲ್ಲಿ ಇಂದಿನ ಈ ಕ್ರೀಡಾಕೂಟವು ಒಳ್ಳೆ ರೀತಿಯಲ್ಲಿ ಮುನ್ನಡೆಯಲಿ ಎಂದು ಬೇಡುತ್ತಾ, ಜೊತೆಗೆ ಇಲ್ಲಿ ವಿದ್ಯಾರ್ಥಿಗಳು ಎಲ್ಲ ಬೇರೆ ಬೇರೆ ದೂರದಿಂದ ಬಂದಿದ್ದೀರಿ, ನಿಮ್ಮನ್ನೆಲ್ಲ ನೋಡ್ಲಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ನಿಮ್ಮಲ್ಲಿ ನೋಡಿದಾಗ ಎಷ್ಟು ಶಿಸ್ತು ಕಾಣ್ತಾ ಇದೆ. ಇದಕ್ಕೆ ಕಾರಣ ಈ ಪಂದ್ಯಾಟಗಳು, ಈ ಕ್ರೀಡೆಗಳು. ಈ ಕ್ರೀಡೆಗಳು ತಮ್ಮಲ್ಲಿ ಒಂದು ಶಿಸ್ತಿನ ಮನೋಭಾವವನ್ನು ಬೆಳೆಸುತ್ತೆ. ನಿಮ್ಮಲ್ಲಿ ಭೌತಿಕವಾಗಿ ಹಾಗೂ ಮಾನಸಿಕವಾಗಿ ನೀವು ಸದೃಢರಾಗ್ತೀರಿ. ಮತ್ತೆ ನಿಮ್ಮಲ್ಲಿ ಟೀಮ್ ಸ್ಪಿರಿಟ್ ಬರುತ್ತೆ, ಲೀಡರ್ಶಿಪ್ ಕ್ವಾಲಿಟೀಸ್ ಬರುತ್ತೆ. ಹಾಗೆಯೇ ನಿಮ್ಮಲ್ಲಿ ನಾವೆಲ್ಲರೂ ಒಂದೇ ಅನ್ನುವಂತಹ ಮನೋಭಾವ ಬರುತ್ತೆ. ಇದು ನಿಮ್ಮ ಹೇಗೆ ಶೈಕ್ಷಣಿಕವು ನಮಗೆ ಮುಖ್ಯವೋ ಹಾಗೆಯೇ ಕ್ರೀಡೆಯು ಕೂಡ ನಮ್ಮ ಶಿಕ್ಷಣದಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನೋಡಿ ಎಷ್ಟು ಸುಂದರವಾಗಿ ಆಯೋಜನೆ ಮಾಡಿದ್ದಾರೆ ಕುಕ್ಕೆ ಸುಬ್ರಹ್ಮಣ್ಯ ಕಾಲೇಜಿನವರು ಮತ್ತು ಆಡಳಿತ ಮಂಡಳಿಯವರು. ಇದನ್ನ ನೋಡ್ತಾ ಇದ್ರೆ ನಮಗೆ ತುಂಬಾ ಖುಷಿ ಆಗ್ತಾ ಇದೆ. ನಮಗೆ ನಿಮಗಲ್ಲಿ ಗೊತ್ತಾಗ್ತಾ ಇಲ್ಲ, ನಮಗೆ ನಿಮ್ಮನ್ನ ನೋಡಿದರೆ ಬಹಳ ಸುಂದರವಾದಂತಹ ಒಂದು ಶಿಸ್ತಿನ ನಮ್ಮ ವಿದ್ಯಾರ್ಥಿಗಳು ಅದು ಹೇಗಿರ್ಬೇಕು ಅನ್ನೋದು ಈ ಕಾಲೇಜಿನಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಇಂಥ ಒಳ್ಳೆಯ ರೀತಿಯಲ್ಲಿ ಆಯೋಜನೆ ಮಾಡಿರುವಂತಹ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಪದವಿ ಪೂರ್ವ ಕಾಲೇಜಿನ ಆಡಳಿತ ಮಂಡಳಿಯವರಿಗೆ ಮತ್ತು ಪ್ರಾಂಶುಪಾಲರಿಗೆ ನಾನು ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತೇನೆ. ಇವಾಗಲೇ ಫಸ್ಟೇ ಹೇಳ್ತಾ ಇದ್ದೇನೆ, ಕಾರಣ ಅಷ್ಟು ಚೆನ್ನಾಗಿದೆ, ತುಂಬ ಖುಷಿಯಾದಂತಹ ಮತ್ತೆ ಒಂದು ಆಹ್ಲಾದಕರವಾದಂತಹ ವಾತಾವರಣ. ಅವರು ಹೇಳ್ದ ಹಾಗೆ ಫಸ್ಟ್ ಬಿಸಿಲಿದ್ದಿದ್ದು ಈಗ ಕಡಿಮೆ ಆಗಿ ಹೇಗೆ ಸುತ್ತಮುತ್ತ ಹಸಿರಿನಿಂದ ನಿಮಗೆ ಒಳ್ಳೆಯ ವಾತಾವರಣ ನೀಡ್ತಾ ಇದೆಯೋ, ಇಂಥ ಒಂದು ಸ್ಥಳದಲ್ಲಿ ನಾವು ಆಯೋಜನೆ ಮಾಡಿರೋದು ಸಮಯೋಚಿತವಾಗಿದೆ, ಸರಿಯಾಗಿದೆ ಅಂತ ನನಗಾದ್ರೂ ಭಾವನೆ ಆಗ್ತಾ ಇದೆ. ನೀವು ಎಷ್ಟೇ ದೂರದಿಂದ ಬಂದಿದ್ದರೂ ಕೂಡ ಈ ಒಂದು ವಾತಾವರಣವನ್ನ ನೋಡಿದಾಗ ನಿಮ್ಮ ಆಯಾಸವೆಲ್ಲ ಪರಿಹಾರ ಆಗುತ್ತೆ. ಈ ಒಂದು ಒಳ್ಳೆಯ ಆಯೋಜನೆಯನ್ನ ನಮಗೆ ಮಾಡಲಿಕ್ಕೆ ಅವಕಾಶವನ್ನ ನಮ್ಮ ಇಲಾಖೆಯವರು ಕೊಟ್ಟಿದ್ದಾರೆ. ಹಾಗಾಗಿ ನಾವು ವಿದ್ಯಾರ್ಥಿಗಳೇ ಈ ಒಂದು ಸದುಪಯೋಗವನ್ನ, ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೊಂಡು ಒಳ್ಳೆಯ ಕ್ರೀಡಾಪಟುಗಳಾಗಿ ಬರಬೇಕು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಕ್ರೀಡೆಯಲ್ಲಿ ಬಹಳ ಮುಂಚೂಣಿಯಲ್ಲಿದೆ. ಹಾಗೆ ಇದರಲ್ಲೂ ಕೂಡ, ನೆಟ್‌ಬಾಲಲ್ಲೂ ಕೂಡ ನೀವು ರಾಷ್ಟ್ರ ಮಟ್ಟದ ಲೆವೆಲ್ಗೆ ಎಲ್ಲರೂ ಹೋಗಬೇಕು ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ.